ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಪೂಜೆ ಎಲ್ಲ ಆದಮೇಲೆ ಚಪ್ರದ ಪೂಜೆ ಮಾಡೋಣ ಅಂತ ಸುಮಿತ್ರಾ ಹೇಳ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ವೆಯ್ಟ್ ಮಾಡು ಸುಮಿತ್ರಾ, ಮನೆಗೊಬ್ಬರು ಗೆಸ್ಟ್ ಬರ್ತಾರೆ ಅಂತ. ಯಾರದು ಗೆಸ್ಟು ಅಂತ ಅನ್ಬೇಕಾದ್ರೆ ಸರ್ಪ್ರೈಸ್ ಅಂತ ಹೇಳ್ತಾ ಇರ್ತಾಳೆ. ಸರಿ, ಯಾರು ನೋಡೇ ಬಿಡೋಣ ಅಂತ ಅಂದಾಗ ಈ ಕಡೆ ಸಿದ್ದು ಫ್ರೆಂಡು ಯೋಗಿ ಕೇಳ್ತಾ ಇರ್ತಾನೆ, ಯಾರು ಮಗ ಗೆಸ್ಟು ನಿನಗೆ ಗೊತ್ತಿಲ್ಲದಿದ್ದು ಅಂದಾಗ, ನನಗೂ ಗೊತ್ತಿಲ್ಲ ಕಣೋ ಅಮ್ಮ ಸರ್ಪ್ರೈಸ್ ಅಂತ ಹೇಳಿದರೆ ವೆಯ್ಟ್ ಮಾಡು ಅಂತ ಹೇಳ್ಬೇಕಾದ್ರೆ ಅಟ್ಲೀಸ್ಟ್ ನಿಂದೆ ಮದುವೆ ಅಂತ ಏನಾದರೂ ಗೊತ್ತೇನೋ ಅಂತ ಅನ್ಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ಹೌದು ನನ್ನ ಫ್ರೆಂಡ್ ಮದುವೆ ಅಂತ ಅವರಿಗೆ ಗೊತ್ತು, ಹಾಗೆ ಇವರಿಗೂ ಗೊತ್ತು ಅಂತ ಅನ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ವೈದೇಹಿ ಮನೆಗೆ ಎಂಟ್ರಿ ಕೊಟ್ಟೇ ಬಿಡ್ತಾಳೆ. ವೈದೇಹಿಯನ್ನು ನೋಡಿ ವಿಮಲನಿಗೆ ತುಂಬ ಖುಷಿ ಆಗ್ತಿರುತ್ತೆ, ಆದರೆ ಶಾರದನಿಗೆ ಮಾತ್ರ ತುಂಬ ಶಾಕ್ ಆಗ್ತಾ ಇರುತ್ತೆ. ಶಾರದಾ ವೈದೇಹಿನ ನೋಡಿ ತುಂಬ ಶಾಕ್ ಆಗಿ ಕಣ್ಕಂಡು ಬಿಡ್ತಿರ್ಬೇಕಾದ್ರೆ ಮುರಳಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ನೋಡಿ ಇವರೇ ನಮ್ಮ ಗೆಸ್ಟು ಬಂದೇ ಬಿಟ್ರು ಅಂತ ಹೇಳ್ತಾ ಇರ್ತಾಳೆ. ತುಂಬ ಖುಷಿಯಿಂದ ಮುರಳಿ ಇವರ ಗೆಸ್ಟು ವಿಮಲ ಅಂತ ಅನ್ಬೇಕಾದ್ರೆ ಇವರೇ ಗೆಸ್ಟು ಬನ್ನಿ ವೈದೇಹಿಯವರೇ ಅಂತ ಕರಿತಿರ್ಬೇಕಾದ್ರೆ ತುಂಬ ಖುಷಿಯಿಂದ ವೈದೇಹಿ ವಿಮಲ ಪಕ್ಕದಲ್ಲಿ ಬಂದು ಹೇಳ್ತಾ ಇರ್ತಾಳೆ, ನನ್ನನ್ನು ಈ ಮನೇಲಿ ಗೆಸ್ಟ್ ಅಂತ ಅನ್ಕೋಬೇಡಿ, ನಿಮ್ಮ ಮನೇಲಿ ನಾನು ಒಬ್ಳು ಅಂತ ಅಂದ್ಕೊಳ್ಳಿ ಪ್ಲೀಸ್, ಅದೇ ನನ್ನ ಆಸೆ ಅಂತ ಅಂದಾಗ ಎಲ್ಲರೂ ಓಕೆ ಅಂತ ಹೇಳ್ತಾ ಇದ್ದರೆ ಅನುಸೂಯ ಮಾತ್ರ ಕಣ್ಕಂಡು ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಹಾಗೆ ವಿಮಲ ಹೇಳ್ತಾ ಇರ್ತಾಳೆ, ನನಗೂ ಸಹ ಸಹಾಯ ಆಗಲಿ, ಮದುವೆ ಕೆಲಸದಲ್ಲಿ ಓಡಾಡೋಕ್ಕೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾನೇ ಫೋನ್ ಮಾಡಿದ್ದು ರೀ ಅಂತ ಅಂದಾಗ ಒಳ್ಳೆ ನಿರ್ಧಾರನೇ ಮಾಡಿದ್ದೀಯ ಅಂತ ಮುರಳಿ ತುಂಬ ಖುಷಿ ಪಡ್ತಿರ್ಬೇಕಾದ್ರೆ ಈ ಕಡೆ ಸುಮಿತ್ರನು ನೀವು ಬಂದಿದ್ದು ಒಳ್ಳೇದಾಯಿತು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ತಾತನು ನಮ್ಮ ವಿಮಲನ ಭಾರನ ಸ್ವಲ್ಪನಾದರೂ ನೀವು ಇಳಿಸ್ತಿದ್ರಲ್ಲ ಅದೇ ನಮಗೆ ಖುಷಿ ಅಂತ ಎಲ್ಲರೂ ಒಬ್ರಿಗೊಬ್ರು ಮಾತಾಡ್ತಿರ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಹೀಗೆ ಮಾತಾಡ್ತಾ ಇದ್ದೀರಾ ಅಥವಾ ನೆಕ್ಸ್ಟ್ ಪೂಜೆ ಏನು ಮಾಡಬೇಕು ಅಂತ ಮಾಡ್ತೀರಾ ಶಾಸ್ತ್ರಗಳನ್ನೆಲ್ಲನೂ ಅಂತ ಕೇಳಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಓ ಮರ್ತೇ ಬಿಟ್ಟೆ ಅತ್ತೆ ನಾನು, ನೋಡಿ ಮಾತಾಡ್ತಾ ಕೂತ್ಕೊಂಡ್ರೆ ಮರ್ತೇ ಹೋಗ್ಬಿಡುತ್ತೆ. ನೋಡು ಪುಟಾಣಿ, ಇವಾಗ ಮೊದಲನೇ ಹೆಜ್ಜೆನ ಇಡ್ತಾ ಇದ್ದೀವಿ, ಮದುವೆದು ಮೊದಲನೇ ಹೆಜ್ಜೆ ಇಡ್ತಾ ಇದ್ದೀವಿ, ಚಪ್ರ ಪೂಜೆನ ಮಾಡ್ತಾ ಇದ್ದೀವಿ, ಮದುವೆ ಯಾವುದೇ ತೊಂದರೆ ಆಗದೆ ನಿರ್ವಿಘ್ನ ಆಗಲಿ ಅಂತ ನಾವು ಆ ದೇವ್ರ ಹತ್ರ ಬೇಡ್ಕೊಳ್ಳೋಕ್ಕೆ ಈ ಪೂಜೆನ ಮಾಡ್ತಾ ಇದ್ದೀವಿ, ನೀನು ಮಾಡು ಅಂತ ಜ್ಯೋತಿಕಾಗೆ ಹೇಳ್ತಾ ಇರ್ತಾಳೆ. ಹಾಗೆ ಈ ಚಪ್ರದ ಥರ ನಿಂದು ಮತ್ತು ಸಿದ್ದು ಮನಸ್ಸು ಗಟ್ಟಿಯಾಗಿ ಇರಬೇಕು, ಏನೇ ಸಂದರ್ಭದಲ್ಲೂ ಇಬ್ಬರು ಒಟ್ಟಿಯಾಗಿ ಇರಬೇಕು, ಒಟ್ಟಿಗೆ ಇರಬೇಕು ಅಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ಮಾತ್ರ ಒಳೊಳಗೆ ನಗಾಡ್ತಾ ಇದ್ರೆ ಸಿದ್ದು ಮಾತ್ರ ಮುಖ ದಪ್ಪ ಮಾಡಿಕೊಂಡು ಹಾಗೆ ಸುಮಿತ್ರ ಮುಖನ ನೋಡ್ತಾ ಇರ್ತಾನೆ. ಆದರೆ ಇನ್ನೊಂದು ಕಡೆ ದಶರಥನಿಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇರುತ್ತೆ. ಮದುವೆ ಮನೆ ಸಂಭ್ರಮ ಖುಷಿ, ಎಲ್ಲರೂ ಎಷ್ಟು ಖುಷಿಯಾಗಿದ್ದಾರೆ, ಆದರೆ ನಾನು ಮಾತ್ರ ಖಾಲಿ ಖಾಲಿ ಆಗಿದ್ದೀನಿ. ನನ್ನ ಮಗಳು ಎಷ್ಟೊತ್ತಿಗೆ ಮದುವೆ ಆಗಬೇಕಿತ್ತು, ಆದರೆ ನನ್ನ ಮಗಳ ಜಾಗದಲ್ಲಿ ಜ್ಯೋತಿಕಾ ಇದ್ದಾಳಲ್ಲ ದೇವ್ರೆ ಅಂತ ಬೇಜಾರು ಮಾಡ್ಕೋತಿರ್ಬೇಕಾದ್ರೆ ಅವರನ್ನ ಅಬ್ಸರ್ವ್ ಮಾಡಿ ಸುಮಿತ್ರಾ ಕೇಳ್ತಾ ಇರ್ತಾಳೆ, ಯಾಕ್ರೆ ಇಷ್ಟು ಡಲ್ ಆಗಿದ್ದೀರಾ ಅಂತ ಕೇಳಬೇಕಾದ್ರೆ ಏನೋ ಯೋಚನೆ ಮಾಡ್ತಿದ್ದೆ ಸುಮಿತ್ರಾ ಅಂತ ಅನ್ಬೇಕಾದ್ರೆ, ನನಗೆ ಗೊತ್ತು ರೀ ನೀವು ಏನು ಯೋಚನೆ ಮಾಡ್ತಿದ್ದೀರಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು.
ಯಾಕೆ
ನಮ್ಮ ಮಗಳು ಮದುವೆಯಾಗಿ ಹೋಗ್ತಿದ್ದಾಳೆ ಇವಾಗ, ನಮ್ಮ ಮಗಳು ಅಂತ ಅನ್ನೋಕ್ಕಿಂತಲೂ ವಿಮಲನ್ ಸೊಸೆ ಅಂತ ಅಲ್ವೇನ್ರಿ ನೀವು ಬೇಜಾರು ಮಾಡ್ಕೋತಿರೋದು, ಬೇಜಾರು ಮಾಡ್ಕೋಬೇಡ್ರಿ, ನಮ್ಮ ಮಗು ಎಲ್ಲೋಗಿ ಕಷ್ಟಪಡೋ ಅವಶ್ಯಕತೆ ಇಲ್ಲ, ನಮ್ಮ ಕಣ್ಮುಂದೆ ಆರಾಮಾಗಿ ಇರ್ತಾಳೆ. ಒಂದು ವ್ಯತ್ಯಾಸ ಏನು ಅಂತಂದರೆ ಸಿದ್ದು ಮುದ್ದು ಹೆಂಡತಿ ಆಗಿರ್ತಾಳೆ ಅಷ್ಟೇ, ಆದರೆ ನಮ್ಮ ಕಣ್ಮುಂದೆ ಇರ್ತಾಳೆ, ಖುಷಿಯಾಗಿರಿ ಅಂತ ತುಂಬ ಬೇಜಾರಿಂದ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ. ಆದರೆ ಯಾರ್ಯಾರು ಏನೇನು ಮಾತಾಡ್ತಾರೆ ಅಂತ ಪ್ರತಿಯೊಂದೂ ಇಲ್ಲಿ ಮಾಯ ಮತ್ತು ಪೊಕ್ಕರು ಇಬ್ಬರು ಸಹ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಹಾಗೆ ನೀವು ಎಲ್ಲದ್ರ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಆರೋಗ್ಯನ ಹಾಳು ಮಾಡ್ಕೋಬೇಡಿ ಅಂತ ಸುಮಿತ್ರ ಹೇಳ್ತಿದ್ರೆ ದಶರಥ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ, ನಾನು ಹೇಗೆ ಹೇಳಿ ಈ ವಿಷಯನ ನಿನಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎತ್ತು ಮಗಳನ್ನ ಬಿಟ್ಟು ಸಾಕು ಮಗಳಿಗೆ ನಾವು ಮದುವೆ ಮಾಡ್ತಾ ಇದ್ದೀವಿ, ಈ ವಿಷಯ ಹೇಳೋಕ್ಕೂ ಆಗ್ತಿಲ್ಲ, ಹಾಗೆ ನನ್ನನ್ನು ಇಟ್ಕೊಳ್ಳೋಕ್ಕೂ ಆಗ್ತಿಲ್ಲ. ಆ ಪರಿಸ್ಥಿತಿಲಿ ನಾನಿದ್ದೀನಿ, ನಿಮಗೆ ಹೇಳಿದರೆ ಎಷ್ಟು ದೊಡ್ಡ ಆತಂಕ ಆಗುತ್ತೆ ಅಂತ ತುಂಬ ದುಃಖದಲ್ಲಿ ಇದ್ದೀನಿ ಅಂತ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ. ಹಾಗೆ ಬನ್ನಿ ಬನ್ನಿ ಸಾಕು ಎಲ್ಲರೂ ಚಪ್ರದ ಪೂಜೆ ಮಾಡೋಣ ಅಂತ ಪಾರಿಜಾತ ಎಲ್ಲರನ್ನೂ ಹೊರಗಡೆ ಕರ್ಕೊಬರ್ತಿರ್ಬೇಕಾದ್ರೆ ಎಲ್ಲರೂ ಚಪ್ರ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇರ್ತಾರೆ. ಆವಾಗ ವಿಮಲ ಹೇಳ್ತಾ ಇರ್ತಾಳೆ, ಇವತ್ತು ಚಪ್ರ ಪೂಜೆ ಏನಕ್ಕೆ ಮಾಡ್ತಿದ್ವಿ ಅಂತಂದರೆ ನಿಮ್ಮಿಬ್ಬರು ಮದುವೆಲಿ ಯಾವುದೇ ವಿಘ್ನ ಆಗ್ದಲೇ ಅಚ್ಚುಕಟ್ಟಾಗಿ ಆಗಲಿ ಅಂತ ದೇವ್ರ ಹತ್ರ ನೀವು ಪ್ರಾರ್ಥನೆ ಮಾಡ್ಕೋಬೇಕು, ಅದಕ್ಕೆ ಚಪ್ರದ ಪೂಜೆ ಮಾಡ್ತಾ ಇದ್ದೀವಿ. ವಿಶೇಷತೆ ಏನು ಅಂತಂದರೆ ಹುಡುಗ ಹುಡುಗಿ ಇಬ್ಬರು ಸಹ ಒಂದೇ ಚಪ್ರಕ್ಕೆ ಪೂಜೆ ಮಾಡ್ತೀರಾ ಅಂತ ಹೇಳ್ತಿರ್ಬೇಕಾದ್ರೆ ಅರ್ಚಕರು ಹೆಣ್ಣಿನ ಸೋದ್ರ ಮಾವ ಬನ್ನಿ ಅಂತ ಅಂದಾಗ ಮುರಳಿ ಬಂದು ಈ ಕಡೆ ಜೋಗೆ ಕಂಕಣ ಕಟ್ತಾ ಇರ್ತಾನೆ. ಹಾಗೆ ಗಂಡಿನ ಸೋದ್ರ ಮಾವ ಬನ್ನಿ ಅಂತ ಅಂದಾಗ ದಶರಥ ಬಂದು ಸಿದ್ದುಗೆ ಕಂಕಣ ಕಟ್ತಿರ್ಬೇಕಾದ್ರೆ ಯೋಗಿ ಹೇಳ್ತಾ ಇರ್ತಾನೆ, ನೋಡಿ ಅಂಕಲ್ ಚಪ್ರನ ಕಬ್ಬಿಣದಲ್ಲೇ ಕಟ್ಟಾಕ್ಬಿಟ್ಟಿದ್ದಾರೆ ಅಲ್ವಾ ಅಂತ ಅಂದಾಗ ಏನು ಮಾಡೋದಪ್ಪ, ಹಿಂದಿನ ಕಾಲದಲ್ಲಿ ಅದು ಹಳ್ಳಿಗಳಲ್ಲಾದರೆ ಗುಂಡಿ ತೋಡ್ಬಿಟ್ಟು ಚಪ್ರ ಹಾಕ್ತಿದ್ರು, ಇದು ಟೌನ್ ಅಲ್ವಾ, ಅಷ್ಟೆಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ರೀತಿ ಚಪ್ರ ಹಾಕ್ಸಿದ್ವಿ ಅಂತ ಹೇಳ್ತಾ ಇರ್ತಾನೆ. ಜೊತೆಗೆ ಮಾವ ಪೂಜೆನ ಶುರು ಮಾಡೋಣ ಅಂತ ಸುಮಿತ್ರ ಹೇಳ್ತಿರ್ಬೇಕಾದ್ರೆ ಜೋ ನೀನು ಮೊದಲು ಪೂಜೆನ ಶುರು ಮಾಡು ಅಂತಂದಾಗ ಯಾಕಮ್ಮ ಸಿದ್ದು ಮಾಡಬಾರ್ದು ಅಂತ ತಾತ ಕೇಳ್ತಿರ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಲೇಡೀಸ್ ಫಸ್ಟ್ ಅಲ್ವಾ ತಾತ, ಜೋನೇ ಪೂಜೆ ಮಾಡಲಿ ಅಂದಾಗ ಸರಿ ಆಯಿತು ನಾನೇ ಮಾಡ್ತೀನಿ ಅಂತ ಚಪ್ರದ ಪೂಜೆನ ಸ್ಟಾರ್ಟ್ ಮಾಡಬೇಕಾದ್ರೆ ಈ ಕಡೆ ಇನ್ವೆಸ್ಟಿಗೇಷನ್ ಮಾಯ ಹೇಳ್ತಾ ಇರ್ತಾಳೆ, ಪಕ್ಕರು ಒಬ್ಬರು ಮೊಬೈಲ್ ಇಸ್ಕೊ ಅಂತ ಅಂದಾಗ ಯಾರ್ದು ಇಸ್ಕೊಳ್ಳಿ ಮೇಡಮ್ ಅಂತ ಅಂದಾಗ ಮುರಳಿ ಅವ್ರದ್ದು ಇಸ್ಕೊ ಅಂತ ಹೇಳ್ತಾ ಇರ್ತಾಳೆ. ಸರ್ ಒಂದು ಸ್ವಲ್ಪ ಫೋನ್ ಕೊಡ್ತೀರಾ, ನಾನು ಒಳ್ಳೆ ಕ್ಯಾಮ್ರಾಮ್ಯಾನು ಫೋಟೋ ತೆಗಿತೀನಿ ಅಂತ ಅಂದಾಗ ಯಾಕಪ್ಪ ನಾನೇ ತೆಕ್ಕೋತೀನಿ ಅಂತ ಮುರಳಿ ಹೇಳ್ತಿರ್ಬೇಕಾದ್ರೆ ಅಯ್ಯೋ ಸರ್ ನಿಮ್ಮ ಮದುವೆಲಿ ಈ ಥರ ಮದುವೆಲಿ ನೀವೇ ಇಲ್ಲ ಅಂತಂದರೆ ಹಿಂಗೆ ಕೊಡಿ ಸರ್ ನಾನು ತೆಗಿತೀನಿ ಅಂತ ಫೋನ್ ಇಸ್ಕೊಬಿಟ್ಟು ಆಯಿತು ಆಯಿತು ಚೆನ್ನಾಗಿ ತೆಗಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಅವ್ರ ಮೊಬೈಲಲ್ಲಿ ಒಂದು ಆ್ಯಪ್ ಡೌನ್ಲೋಡ್ ಮಾಡಿ ಹಾಗೆ ಫೋಟೋ ತೆಗೆದು ಕೊಡ್ತಾ ಇರ್ತಾನೆ. ಆದರೆ ದಶರ ಮಾತ್ರ ದಶರಥ ಮಾತ್ರ ತನ್ನ ಮನಸ್ಸಲ್ಲಿ ಸ್ಕೆಚ್ ಹಾಕೋತಿರ್ತಾನೆ, ತುಂಬ ಯೋಚನೆ ಮಾಡ್ತಾ ಇರ್ತಾನೆ. ಎಲ್ಲರೂ ಎಷ್ಟು ಖುಷಿಯಾಗಿದ್ದಾರೆ, ಆದರೆ ನಾನು ಮಾತ್ರ ಖುಷಿಯಾಗಿ ಇರೋಕ್ಕಾಗಲೇ ಇಲ್ಲ, ಏನಪ್ಪ ಮಾಡಲಿ, ಎಷ್ಟು ಸಂಕಟ ಆಗ್ತಿದೆ, ಈ ವಿಷಯನ ಹೇಳೋನು ಬೇಡ ಅಂತ. ಆದರೂ ಸಹ ಚಪ್ರ ಪೂಜೆ ದಿನ ಒದ್ದಾಡ್ತಾ ಇರ್ತಾನೆ. ಹಾಗೆ ಸಿದ್ದು ಚಪ್ರ ಪೂಜೆ ಮಾಡ್ತಾ ಇರಬೇಕಾದ್ರೆ ಅನುಸೂಯ ಬೇಕು ಬೇಕು ಅಂತ ಕಂಬದ ಹಗ್ಗನ ಸಡನ್ನಾಗಿ ಬಿಚ್ಚಿಬಿಡ್ತಾಳೆ. ಅದು ಇನ್ನೇನು ಸಿದ್ದು ತಲೆಗೆ ಏಟಾಗಬೇಕು ಅಷ್ಟೊತ್ತಿಗೆ ಬಂದು ಶಾರದೆ ಇಟ್ಕೊಬಿಡ್ತಾಳೆ. ಆಗ ಅನುಸೂಯ ಮಾತ್ರ ತುಂಬ ಕೋಪ ಮಾಡಿಕೊಂಡು ಶಾರದಾ ಮುಖನ ನೋಡ್ತಾ ಇದ್ರೆ ಮನೆಯವರೆಲ್ಲರೂ ತುಂಬ ಶಾಕಾಗಿ ಹಾಗೆ ಸಿದ್ದುನ ನೋಡ್ತಾ ಇರ್ತಾರೆ. ಇದೇನಿದು ಅಪಶಕುನ ಸ್ಟಾರ್ಟ್ ಆಗಿಬಿಡ್ತಲ್ಲ ಅಂತ ತುಂಬ ಬೇಜಾರು ಮಾಡ್ಕೋತಿರ್ಬೇಕಾದ್ರೆ ಆ ಕಂಬನ ಆ ಕಡೆ ಸರಿಸ್ಬಿಡ್ತಾರೆ. ಆಗ ಎಲ್ಲರೂ ಬೇಜಾರು ಮಾಡ್ಕೊಂಡಿರ್ಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಏನ್ರಿ ಈ ಥರ ಮೊದಲನೇ ಪೂಜೆ ಮಾಡ್ತಾ ಇರಬೇಕಾದ್ರೆ ಅಪಶಕುನ ಬರ್ತಿದೆಯಲ್ಲ ಅಂತ ಅಂದಾಗ ನೀನು ತಲೆ ಕೆಡಿಸ್ಕೋಬೇಡ, ಏನಾಗಬೇಕು ಅದನ್ನು ಹಾಗೆ ಆಗುತ್ತೆ, ಆ ದೇವರು ಏನೇನಾಗಬೇಕು ಯಾವ ಟೈಮಲ್ಲಿ ಅಂತ ಬರ್ದಿರ್ತಾನೆ ಅದೇ ಆಗೋದು, ನಾವೇನು ಮಾಡೋಕ್ಕಾಗಲ್ಲ, ಅವ್ನು ನಡೆಸೋ ದಾರೀಲಿ ನಾವು ಹೋಗಬೇಕು ಅಷ್ಟೇ ಅಂತ ಹೇಳ್ಕೊಂಡಿರ್ಬೇಕಾದ್ರೆ ಈ ಕಡೆ ವೈದೇಹಿ ಹೇಳ್ತಾ ಇರ್ತಾಳೆ, ಯಾರು ಬೇಜಾರು ಮಾಡ್ಕೋಬೇಡಿ, ಕಂಬ ಸರಿಸಿದ್ದಾಯ್ತಲ್ಲ, ಇವಾಗ ಭಕ್ತಿಯಿಂದ ಈ ಕಡೆ ಚಪ್ರದ ಪೂಜೆನೆ ಮಾಡಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಿದ್ದು ಚಪ್ರದ ಪೂಜೆ ಮಾಡೋಕ್ಕೆ ಮತ್ತೆ ಹೋಗ್ತಾ ಇರ್ತಾನೆ. ಹಾಗೆ ಮಾಯ ಮತ್ತೆ ಪಕ್ರು ಹತ್ರ ಹೇಳ್ತಾ ಇರ್ತಾಳೆ, ಇಲ್ಲಿ ಏನೂ ಸರಿ ಇಲ್ಲ ಅಂತ ಅನಿಸುತ್ತೆ ಕಣೋ ಅಂತ ಅಂದಾಗ, ನನಗೂ ಹಾಗೆ ಅನಿಸುತ್ತೆ ಮೇಡಮ್, ಅಷ್ಟು ಟೈಟಾಗಿರೋ ಕಂಬ ಹೇಗೆ ಬೀಳೋಕ್ಕೆ ಸಾಧ್ಯ, ಅದೇ ಬಿತ್ತ ಅಥವಾ ಯಾರಾದರೂ ಬೀಳ್ಸಿದ್ರ ಅಂತ ಇಬ್ಬರು ಯೋಚನೆ ಮಾಡ್ತಿರ್ಬೇಕಾದ್ರೆ ಇನ್ನೊಂದು ಕಡೆ ಪೂಜೆ ಮಾಡು ಮತ್ತೆ ಜ್ಯೋತಿಕಾ ಅಂತ ಈ ಕಡೆ ತಾತ ಹೇಳ್ತಿದ್ರೆ, ನಾನು ಮಾಡಲ್ಲ ತಾತ, ಯಾವಾಗ ಮಾಡೋಕ್ಕೆ ಹೋದರೂ ಒಂದಲ್ಲ ಒಂದು ಅಪಶಕನ ಆಗ್ತಾ ಇರುತ್ತೆ ಅಂತ ಕೋಪ ಮಾಡ್ಕೊಂಡು ಜೋ ಹೇಳ್ತಾ ಇರ್ತಾಳೆ. ಆಗ ಪಾರಿಜಾತ ಹೇಳ್ತಾ ಇರ್ತಾಳೆ, ಕಂಬದ್ದು ಸಮಸ್ಯೆ ಪುಟ ನಿಂದಲ್ಲ, ನೀನು ಯಾಕೆ ಟೆನ್ಷನ್ ತಗೋತೀಯ, ಪೂಜೆ ಮಾಡು ಅಂದಾಗ ಇಲ್ಲ ಗ್ರಾನಿ ನಾನು ಮಾಡಲ್ಲ ಅಂತ ಹಠ ಮಾಡ್ತಿರ್ಬೇಕಾದ್ರೆ ಸಿದ್ದು ನೀನೇನ ಪೂಜೆನ ಸ್ಟಾರ್ಟ್ ಮಾಡು, ಮೊದಲಿಂದ ನೀನೇ ಮಾಡು ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ದೀಪ ಪುಟ್ಟ ನಾನು ಮಾಡ್ಲಾ ತಾತ ಅಂತ ಅನ್ಬೇಕಾದ್ರೆ ಎಲ್ಲದಕ್ಕೂ ಮೂಗು ತೂರಿಸ್ಕೊಂಡು ಬರ್ತಾಳೆ ಅಂತ ಪಾರಿಜಾತ ಬೈತಾ ಇರ್ತಾಳೆ. ಅಲ್ಲ, ನಾನು ಪೂಜೆ ಮಾಡಿದರೆ ಏನಾಗುತ್ತೆ ಅಮ್ಮಮ್ಮ ಅಂತ ಸುಮಿತ್ರನ ದೀಪು ಕೇಳ್ತಿರ್ಬೇಕಾದ್ರೆ ನಿನಗೂ ಮದುವೆ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಯಾರ ಜೊತೆ ಮದುವೆ ಮಾಡ್ತೀರಾ ಅಂತ ಕೇಳಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಭಗವಂತ ಪ್ರತಿಯೊಂದು ಹೆಣ್ಣಿಗೂ ಗಂಡು ಅಂತ ಸೃಷ್ಟಿ ಮಾಡಿರ್ತಾನೆ, ಹಾಗಾಗಿ ಮದುವೆ ಹಾಗೆ ಆಗುತ್ತೆ ಅಂತ ಅಂದಾಗ ಯೋಗಿ ಹೇಳ್ತಾ ಇರ್ತಾನೆ, ಹೋಗು ಹೋಗು ಪೂಜೆ ಮಾಡು ಪುಟ್ಟ, ಹಾಗೆ ಸಿದ್ದು ಚಪ್ರದ ಮದುವೆ ಮಾಡೋ ಚಪ್ರದ ಪಕ್ಕ ನಿನಗೊಂದು ಪುಟ್ಟ ಚಪ್ರ ಹಾಕಿ ಮದುವೆ ಮಾಡ್ತೀವಿ ಅಂತ ಅಂದಾಗ, ಬೇಡ ಬೇಡಪ್ಪ ನಾನಂತೂ ಮದುವೆ ಆಗಲ್ಲ, ಸಿದ್ದು ಫ್ರೆಂಡ್ ನೀವೇ ಪೂಜೆ ಮಾಡಿ, ನಾನು ಸುಮಿತ್ರಮ್ಮನ ಹತ್ರ ನಿಂತ್ಕೊಂಡು ಎಲ್ಲ ಶಾಸ್ತ್ರನೂ ನೋಡ್ತೀನಿ ಅಂತ ಅಂದಾಗ ಮನೆಯವರೆಲ್ಲರೂ ಖುಷಿಪಟ್ಟು ನಗಾಡ್ತಾ ಇರ್ತಾರೆ. ಹಾಗೆ ಚಪ್ರ ಪೂಜೆ ಎಲ್ಲ ಮಾಡಿ ಒಳಗಡೆ ಬಂದು ಭತ್ತ ಕುಟ್ಟೋ ಶಾಸ್ತ್ರನೂ ಸಹ ತುಂಬ ಖುಷಿಯಿಂದ ಮಾಡ್ತಾ ಇರ್ತಾರೆ. ಆಗ ಸುಮಿತ್ರ ಮತ್ತೆ ಕರೆದು ಹೇಳ್ತಾ ಇರ್ತಾಳೆ, ತಾಯಿ ಆದವಳು ಮಗಳು ಚೆನ್ನಾಗಿರಲಿ ಅಂತ ಮಡಿ ತುಂಬ ಶಾಸ್ತ್ರನ ಇವಾಗ ಮಾಡ್ತೀನಿ, ನಿನ್ನೆ ಮೊನ್ನೆ ನೀನು ಅಂಬೆಗಾಲು ಹಾಕ್ಕೊಂಡು ಅಮ್ಮ ಅಂತ ಕರೆದಿದ್ದ ದಿನಗಳು ನನಗೆ ನೆನಪಾಗ್ತಿದೆ, ಹಾಗೆ ನನಗಿನ್ನ ಎತ್ತರವಾಗಿ ಬೆಳೆದಿದೀಯಾ, ಅಂತೂ ಇಂತೂ ಮದುವೆ ಹತ್ರವರೆಗೂ ನೀನು ಬಂದ್ಬಿಟ್ಟಿದ್ದೆ, ಇದನ್ನು ನೋಡಿದರೆ ಎಷ್ಟು ಚಿಕ್ಕದು ಜೀವನ ಮನುಷ್ಯನ ಜೀವನ ಅಂತ ನನಗೆ ಅನಿಸ್ತಿದೆ ಪುಟ್ಟ. ನೋಡು, ನಿನ್ನೆ ಮೊನ್ನೆ ಎಲ್ಲ ಅಮ್ಮ ಮಮ್ಮಮ್ಮ ಅಂದ್ಕೊಂಡು ಚಿಕ್ಕ ಮಕ್ಳ ಥರ ಹಠ ಮಾಡ್ಕೊಂಡು ನನ್ನ ಹಿಂದೆ ತಿರುಗ್ತಿದ್ದೆ, ಆದರೆ ಇನ್ನು ಮುಂದೆ ಆ ರೀತಿ ಮಾಡಬಾರ್ದು ಅಂತ ಹೇಳ್ಬೇಕಾದ್ರೆ ಯಾಕೆ ಮಾಡಬಾರ್ದು ಅಮ್ಮ, ನೀನು ಯಾವತ್ತಿಂದರೂ ನನ್ನ ಮುದ್ದು ಮಮ್ಮ ಮಮ್ಮನೇ ಅಂತ ಹೇಳ್ತಾ ಇರಬೇಕಾದ್ರೆ ಅದು ಸರಿ ಪುಟ್ಟ, ಆದರೆ ನೀನು ಮದುವೆ ಆದಮೇಲೆ ನಮ್ಮ ಮನೇಲೇ ಇರ್ಬೋದು, ಆದರೆ ನಿನ್ನ ಸ್ಥಾನಮಾನ ಪ್ರತಿಯೊಂದು ಚೇಂಜ್ ಆಗುತ್ತೆ, ಇದನ್ನು ನಿನ್ನ ಆಟಿಟ್ಯೂಡ್ ಎಲ್ಲನೂ ಸಹ ಸ್ವಲ್ಪ ನೀನು ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮದುವೆ ಆದಮೇಲೆ ಗಂಡನ ಅತ್ತೆ ಮಾವನ ಎಲ್ಲನೂ ಸಹ ಸಂಭಾಳಿಸ್ಕೊಂಡು ಹೋಗಬೇಕು ಅಂತ ಅಂದಾಗ, ಹಾಗಾದರೆ ನಾನು ಸಿದ್ದು ಜೊತೆ ಜಗಳ ಮಾಡ್ತೀನಿ ಅಂತಲ್ಲ ಅಮ್ಮ ನೀವು ಹೇಳ್ತಾ ಇರೋದು ಅಂತ ಅನ್ಬೇಕಾದ್ರೆ, ನೀನು ಖಂಡಿತ ಮಾಡ್ತೀಯ, ಯಾಕೆಂದರೆ ಮೂಗಿನ ತುದಿಲೇ ಕೋಪ ಜಾಸ್ತಿ, ಕೋಪಿಷ್ಟ ನೀನು, ಅದಕ್ಕೋಸ್ಕರ ಹೇಳ್ದೆ. ಆದರೆ ನೀನು ಎಷ್ಟೇ ಕೋಪ ಮಾಡ್ಕೊಂಡು ಜಗಳ ಆಡಿದ್ರು ಆದರೆ ನಾನು ಸಿದ್ದು ಮುದ್ದು ಎಲ್ಲನೂ ಸಂಭಾಳಿಸ್ತಾನೆ, ಅವನಿಗೆ ತಾಳ್ಮೆ ಜಾಸ್ತಿ, ಅದು ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾ ಇರ್ತಾಳೆ. ಆದರೆ ಏನು ಗೊತ್ತಾ ಪುಟ್ಟ, ತನ್ನ ತಾಯಿಗೆ ತನ್ನ ಮಗಳಿಂದ ಯಾವುದೇ ರೀತಿ ಯಾರಿಗೂ ಸಮಸ್ಯೆ ಆಗಬಾರ್ದು ಅನ್ನೋದೇ ಕೊರಗು ಅಂತ ಹೇಳ್ತಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಶುಭ ಕಾರ್ಯದಲ್ಲಿ ಮಾತುಗಳೆಲ್ಲ ಬೇಕಾ ಸುಮಿತ್ರಾ, ಮಡ್ಲು ತುಂಬಿ ಅವಳು ಸುಖವಾಗಿರಲಿ ಅಂತ ಹಾರೈಸು ಸಾಕು ಅಂತ ಹೇಳ್ತಾ ಇರ್ತಾನೆ. ಮತ್ತು ಕಣ್ಣೀರು ಹಾಕೊಂಡು ಸುಮಿತ್ರ ಹೇಳ್ತಾ ಇರ್ತಾಳೆ, ನಾನು ಹೇಳ್ತಾ ಇರೋದು ತಪ್ಪು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಮಾವ, ಆದರೆ ಏನು ಮಾಡಲಿ, ಮಗಳನ್ನ ಸಾಕಿ ಸಲಹಿ ದೊಡ್ಡೋಳು ಮಾಯಾಳಾಗಿ ಮಾಡಿ ನಮ್ಮವಳಲ್ಲ ನಿಮ್ಮನೆಯವಳು ಅಂತ ನಾವು ದಾರಿ ಎರೆದು ಕೊಡ್ತೀವಲ್ಲ, ಅದು ತುಂಬ ಸಂಕಟವಾದ ವಿಷಯ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಜೋ ಹೋಗಿ ಅವ್ರ ಅಮ್ಮನ ಹಗ್ ಮಾಡಿಕೊಂಡು ಸಮಾಧಾನ ಮಾಡ್ತಾ ಇರ್ತಾಳೆ. ಆಗ ಶಾರದೆ ಹೇಳ್ತಿರ್ತಾಳೆ, ಅಮ್ಮ ಮದುವೆ ಮಾಡಿದ ತಕ್ಷಣ ಮಗಳು ನಮ್ಮವಳಲ್ಲ ಅಂತ ಏನಕ್ಕೆ ಅನ್ಕೋಬೇಕು, ಜಗತ್ತಿನಲ್ಲಿ ಜೀವಿಗಳು ಕಾಲ ಸರದಂತೆ ನಾವು ಸಹ ಬದಲಾಗಬೇಕು ಅಲ್ವಾ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಮಕ್ಕಳು ಮೂರ್ನಾಲ್ಕು ವರ್ಷ ಇದ್ದಾಗ ತುಂಬ ತುಂಬ ಅಟ್ಯಾಚ್ಮೆಂಟ್ ಇಟ್ಕೋತೀವಿ, ಅದೇ ದೊಡ್ಡವರಾಗಿ ಓದೋಕೆ ಹೋದಾಗ ಹೊರಗಡೆ ಕಳಿಸ್ತೀವಿ, ಆದರೆ ಆವಾಗಲೇ ನಾವು ಕಣ್ಣಲ್ಲಿ ಕಣ್ಣಿಟ್ಟು ಕಾಯೋಕ್ಕಾಗಲ್ಲ ಅಲ್ವಾ ಅಮ್ಮ. ಹಾಗೆ ಮಕ್ಕಳು ಓದಿ ಉದ್ಯೋಗ ಅಂತ ಹೋದಾಗ ನಮ್ಮ ಮನಸ್ಸನ್ನು ಗಟ್ಟಿ ಮಾಡ್ಕೊಂಡು ಇರ್ತೀವಿ ಅಲ್ವಾ ಅಮ್ಮ ಅಂತ ಅಂದಾಗ, ಹೌದು ಶಾರದಾ ನೀನು ಹೇಳ್ತಿರೋದು ಕರೆಕ್ಟ್ ಇದೆ ಅಂತ ಅನಸೂಯ ಹೇಳ್ತಾ ಇರ್ತಾಳೆ. ಇವಾಗ ನನ್ನ ಮಗ ನನ್ನನ್ನು ಬಿಟ್ಟು ಹೋಗಿದ್ರು ನಾನು ಗಟ್ಟಿಯಾಗಿ ಬದುಕ್ತಿಲ್ವಾ ಅಂತ ಅನಸೂಯ ಹೇಳ್ತಾ ಇರ್ತಾಳೆ. ಆಗ ಶಾರದಾ ಹೇಳ್ತಾ ಇರ್ತಾನೆ, ಜೀವನನೂ ಹಾಗೆ ಮಗಳನ್ನ ಮದುವೆ ಮಾಡಿಕೊಟ್ರು ಮಗಳು ಹೇಗಿದ್ದಾಳೆ ಅನ್ನೋ ಭಯದಲ್ಲಿ ನಾವಿದ್ರೂ ಸಹ ಮಗಳನ್ನ ಮಾತ್ರ ಗಂಡನ ಮನೆಗೆ ಕಳಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ಲ ಅಮ್ಮ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ನಮ್ಮ ಜೀವನ ದೇವರ ನಿಯಮ ಇದ್ದಂತೆ, ಕಾಲಚಕ್ರ ಉಳಿದಂತೆ ಎಲ್ಲ ನಿಯಮಗಳು ಸಹ ಬದಲಾವಣೆ ಹಾಗೆ ಆಗ್ತವೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಕೇವಲ ಮನುಷ್ಯರು ಮಾತ್ರ ಅಲ್ಲ ಅಮ್ಮ, ಜಗತ್ತಿನಲ್ಲಿರೋ ಪ್ರತಿಯೊಂದು ಜೀವಿಗಳು ಕಾಲಚಕ್ರಕ್ಕೆ ಅಡ್ಜಸ್ಟ್ ಆಗಲೇಬೇಕು ಅಂತ ಹೇಳ್ಬೇಕಾದ್ರೆ ನೀನು ಹೇಳ್ತಿರೋದೆಲ್ಲ ನಿಜ ಪುಟ್ಟ, ಆದರೆ ಏನು ಮಾಡೋದು ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಅಮ್ಮ ಸಮಾಧಾನ ಮಾಡ್ಕೊಳ್ಳಿ ಅಂತ ಜೋ ಸಮಾಧಾನ ಮಾಡ್ತಾ ಇರ್ತಾಳೆ. ಕಣ್ಣೀರಾಗ್ತಿರ್ಬೇಕಾದ್ರೆ ಕಣ್ಣೀರು ಒರ್ಸೋಕೆ ಅಂತ ಶಾರದಾ ಹೋಗ್ತಾಳೆ. ಹಾಗೆ ಸಮಾಧಾನ ಮಾಡ್ತಿರ್ಬೇಕಾದ್ರೆ ಮುರಳಿ ಹೇಳ್ತಾ ಇರ್ತಾನೆ, ಸುಮಿತ್ರಕ್ಕ ನೀವು ತುಂಬ ಎಮೋಷನಲ್ ಆಗ್ತಿದ್ದೀರಾ, ಭಾವುಕರಾಗ್ತಿದ್ದೀರಾ, ಸಮಾಧಾನ ಮಾಡ್ಕೊಳ್ಳಿ ಅಂತ ಅಂದಾಗ ಜೋ ಹೇಳ್ತಾ ಇರ್ತಾಳೆ, ಯಾಕೆ ಮಮ್ಮ ಅಳ್ತಾ ಇದ್ದೀರಾ, ಎಮೋಷನಲ್ ಆಗಬೇಡಿ, ನಾನು ನಿಮ್ಮ ಮಗಳು ಆಯಿತಾ, ಮದುವೆ ಆದಮೇಲೆ ಯಾವ ರೀತಿ ಇರಬೇಕು, ಯಾರ ಜೊತೆ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ನೀವೇ ಹೇಳ್ಕೊಡಿರಂತೆ, ಯಾವತ್ತಿದ್ರೂ ನೀವೇ ನಮ್ಮಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಯೋಗಿ ಹೇಳ್ತಾ ಇರ್ತಾನೆ, ಶಾರದವ್ರು ಎಷ್ಟು ಮೆಚೂರಾಗಿ ಮಾತಾಡ್ತಾರೆ ಅಲ್ವೇನೋ ಸಿದ್ದು ಅಂತ ಅಂದಾಗ ಸಿದ್ದು ಹ್ಞೂ ಅಂತ ಹೇಳ್ತಾ ಇರ್ತಾನೆ. ಹಾಗೆ ವಿಮಲನೂ ಹೇಳ್ತಾ ಇರ್ತಾಳೆ, ಸುಮಿತ್ರಾ ನೀನು ಟೆನ್ಷನ್ ತೊಗೋಬೇಡ, ಯಾಕೆಷ್ಟು ಬೇಜಾರು ಮಾಡ್ಕೋತಿದ್ದೀಯಾ, ಅವಳು ನಿನಗೆ ಮಾತ್ರ ಮಗಳಲ್ಲ, ಅವಳು ಹುಟ್ಟಾಗಿಂದಲೂ ನನ್ನ ಮಗಳಾಗಿ ಅವಳು ಸಹ ಬೆಳೆದಿದ್ದಾಳೆ, ಜೋ ಕೋಪ ತಾಪ ಹಾಗೆ ಪ್ರೀತಿ ಎಲ್ಲದೂ ನನಗೆ ತುಂಬ ಚೆನ್ನಾಗಿ ಗೊತ್ತು, ಅವಳು ಖಂಡಿತ ಸಿದ್ದುಗೆ ಅಡ್ಜಸ್ಟ್ ಆಗ್ತಾಳೆ, ಅಡ್ಜಸ್ಟ್ ಆಗಲಿಲ್ಲ ಅಂತಂದರೂ ಸಿದ್ದು ಅದನ್ನು ಸಂಭಾಳಿಸ್ತಾನೆ, ನೀನು ಟೆನ್ಷನ್ ತೊಗೋಬೇಡ, ಸಮಾಧಾನ ಮಾಡ್ಕೊ ಅಂತ ವಿಮಲ ಸಮಾಧಾನ ಮಾಡ್ತಾ ಇರ್ತಾಳೆ. ಹಾಗೆ ದಶರಥ ಹೇಳ್ತಿರ್ತಾನೆ, ಸಿದ್ದು ಎಲ್ಲದಕ್ಕೂ ತಲೆ ಅಲ್ಲಾಡಿಸ್ಬೇಡ ಕಣೋ, ಮದುವೆ ಆದಮೇಲೆ ಕಷ್ಟ ಆಗುತ್ತೆ, ಏನಾದ್ರು ಇತ್ತು ಅಂದರೆ ಈಗಲೇ ಹೇಳು ಅಂತ ಹೇಳ್ತಿರ್ಬೇಕಾದ್ರೆ ಯೋಗಿ ಹೇಳ್ತಾ ಇರ್ತಾನೆ, ಹೌದು ಅಂಕಲ್ ನಾನು ಅದನ್ನೇ ಹೇಳ್ತಾ ಇರ್ತೀನಿ, ಆದರೆ ಇವ್ನು ಮಾತ್ರ ಡಲ್ಲಾಗಿದ್ದಾನೆ, ಯಾರಿಂದ ಮದುವೆಗೆ ಕಳೆ ತರಬೇಕೋ ನನಗಂತೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದರೆ ಶಾರದಾ ಮುಖನ ಸಿದ್ದು ನೋಡ್ತಾ ಇರ್ತಾನೆ. ಆಗ ವೈದೇಹಿ ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಸುಮಿತ್ರ ಅವರೇ, ನಿಮ್ಮ ಮಗಳು ನನ್ನ ಮಗಳು ಇದ್ದಾಗೆ ತುಂಬ ಅಂದರೆ ತುಂಬ ಇನ್ನೋಸೆಂಟ್ ಗರ್ಲ್ ಅವಳು, ಎಲ್ಲ ನಿಮ್ಮ ಥರನೇ ಶ್ರೀಮಂತಿಗೆ ಬುದ್ಧಿ ಅವಳಿಗೆ ಅಂತ ಹೇಳ್ತಾ ಇರ್ತಾಳೆ.
ತುಂಬ ಯೋಚನೆ ಮಾಡಬೇಡಿ.
ಈಗ ಮಡ್ಲು ತುಂಬ ಶಾಸ್ತ್ರನ ಶುರು ಮಾಡಿ ಅಂತ ಅಂದಾಗ ಎಲ್ಲರೂ ಸಹ ಮಡ್ಲು ತುಂಬ ಶಾಸ್ತ್ರನ ರೆಡಿ ಮಾಡ್ತಾ ಇರ್ತಾರೆ. ಹಾಗೆ ತುಂಬ ಇಷ್ಟಪಟ್ಬಿಟ್ಟು ತನ್ನ ಮಗಳಿಗೆ ಮಡ್ಲು ತುಂಬ ಶಾಸ್ತ್ರ ಎಲ್ಲ ಮಾಡ್ತಿರ್ಬೇಕಾದ್ರೆ ಸಿದ್ದು ಮಾತ್ರ ಶಾರದಾ ಮುಖ ನೋಡಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಮಾಯಾ ಪಕ್ರು ಎಲ್ಲರ ಮೊಬೈಲಲ್ಲೂ ಆ್ಯಪ್ ಇನ್ಸ್ಟಾಲ್ ಮಾಡಿದೆ ಅಲ್ವಾ ಅಂದಾಗ, ಈ ಪಕ್ರಿಗೆ ವಹಿಸಿದ್ಮೇಲೆ ಖಂಡಿತ ಎಲ್ಲ ಆಗಿದೆ, ಸುಮ್ಮನೆ ಮೇಡಮ್ ಟೆನ್ಷನ್ ತೊಗೋಬೇಡಿ ಅಂತ ಮಾತಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಮುರಳಿ ಬರ್ತಾನೆ. ಏನಮ್ಮ ಮಾಡ್ತಾ ಇದೆಯಾ ನೀನು ಅಂತ ಅಂದಾಗ, ಏನು ಮಾಡ್ತಾ ಇದ್ದಾರೆ ಅಂಕಲ್ ಅಂತ ಅನ್ಬೇಕಾದ್ರೆ, ನಿಮ್ಮ ಅಪ್ಪ ಅಮ್ಮಂಗೆ ಹೇಳಿದ್ದೆಯಾ, ಹಾಗಾದರೆ ನಿಮ್ಮ ದಶರಥ ಸರು ನಿನಗೆ ಯಾವಾಗಿಂದ ಪರಿಚಯ, ಅವಾಗವಾಗ ನಿಮ್ಮ ಮನೆಗೆ ಬರ್ತಾರಾ ಅಂತ ಕೇಳಬೇಕಾದ್ರೆ, what you mean, ಏನಂತ ಮಾತಾಡ್ತೀರಾ ಅಂಕಲ್, ಅವ್ರು ನನಗೆ ತುಂಬ ವರ್ಷದಿಂದ ಪರಿಚಯ, ಎಕ್ಸ್ಕ್ಯೂಸ್ ಮೀ ನಾನು ತುಂಬ ಬ್ಯುಸಿ ಇದ್ದೀನಿ ಅಂತ ಅವ್ರ ಮಾತು ಅರ್ಥ ಮಾಡ್ಕೊಳ್ದಲೇ ಮಾಯ ಹೊರಟು ಹೋಗ್ತಾ ಇರ್ತಾನೆ. ಆಗ ಮುರಳಿ ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ, ಹೋಗಮ್ಮ ಹೋಗು, ಎಷ್ಟು ದಿನ ಹೋಗ್ತೀಯಾ, ಖಂಡಿತ ನನ್ನ ಕೈಲಿ ಸಿಕ್ಕಾಕೋತೀಯ, ಆವಾಗ ಮನೆಯವ್ರ ಮುಂದೆ ನಾನು ನಿಮ್ಮಣ್ಣನ ಬೈಲ್ ಮಾಡ್ತೀನಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮಾಯ ಬಂದು ಇವನ್ಯಾರ ಯಪ್ಪ ನನ್ನ ತಲೆ ತಿಂದತ್ತು, ನನ್ನ ಮೈಂಡೆಲ್ಲ ಹಾಳಾಯಿತು ಅಂದಾಗ, ಮದುವೆ ಡೆಕೋರೇಷನ್ ತುಂಬ ಚೆನ್ನಾಗಿದೆ, ಊಟ ಮಾಡ್ಕೊಂಡು ಹೋಗೋಣ ಅಂದಾಗ, ಪಕ್ರು ಮೊದಲು ನಮ್ಮ ಕೆಲಸ ಮುಗಿಸು ಆಮೇಲೆ ಊಟ, ಮೊದಲು ಆ್ಯಪೆಲ್ಲ ಇನ್ಸ್ಟಾಲ್ ಆಗಿದೆ ಕರೆಕ್ಟಾಗಿ ಚೆಕ್ ಮಾಡು ಅಂತ ಅಂದಾಗ, ಪಾರಿಜಾತ ಮೊಬೈಲಿಗೆ ಕಾಲ್ ಮಾಡಿದಾಗ ಹಲೋ ಯಾರು ಹೇಳಿ ಅಂತ ಅಂದಾಗ, ಮೇಡಮ್ ನಾವು ಬ್ಯಾಂಕಿಂದ ಸ್ವಲ್ಪ ದುಡ್ಡು ಕೊಡ್ತೀವಿ ಲೋನ್ ತೊಗೋತೀರಿ ಅಂತ ಅಂದಾಗ, ಹೌದು ಕೊಡೋಗಿದ್ರೆ ಪುಸ್ಕಟೆ ಕೊಡಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಆಗ ಮಾಯನು ಮತ್ತು ಪಕ್ರನು ಮಾತಾಡ್ಕೊತಿರ್ತಾರೆ, ನಾವು ಮಾಡಿರೋ ಐಡಿಯಾ ತುಂಬ ಸಕ್ಸಸ್ ಆಗುತ್ತೆ ಅಂತ ಇಬ್ಬರು ಖುಷಿಯಾಗಿ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.